ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು Maruti Suzuki 800 ಅಲ್ಲ ಗಾಡಿ?
ಹ್ಞೂ ಸರ್, ನಮಸ್ತೆ. ಹೌದು, ನಾನೇ ಕಳಿಸಿದ್ದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2005 ಅದು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರು ಮೂರಾಗಿದ್ದಾರೆ. ನಾನು ತೊಗೊಂಡು ಬಂದು ನಾಲ್ಕನೇನು. ಆದರೆ ನಾವು ರಂಜಾನ್ ತಿಂಗಳು ಸ್ಟಾರ್ಟ್ ಆತು ಅಂತ ಹೇಳಿ ನಾವು ಓಡಿಸೇ ಇಲ್ಲ. ತೊಗೊಂಡು ಪೂಜೆ ಗೀಜೆ ಎಲ್ಲ ಮಾಡಿಸಿ ಹಾಗೆ ನಿಲ್ಲಿಸ್ಬಿಡ್ತೀವಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ನನ್ನ ಹೆಸ್ರಿಗೆ ಮಾಡ್ಸೋಕ್ಕೆ ಕೊಟ್ಟರೆ ಕಾರ್ಡ್ ಇವತ್ತು ಬರುತ್ತೇನೋ ಅದು.
ಹ್ಞೂ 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 ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸುಮ್ಮನೆ ಓಡಿಸಿಲ್ಲ. ಸರ್, ಅದು ಮೀಟ್ರ್ 64 ನಿಂತಿತ್ತು ಅದು.
ಹ್ಞೂ ಹ್ಞೂ ಟೈರ್ ಕಂಡೀಷನ್?
ನಾನು ತೊಗೊಂಡ್ಬೇಕಾದ್ರೆ ನಿಂತಿತ್ತು ಅದು. ಟೈರ್ 50% ಇದೆ.
50% ಇದಾವ?
ಹಾಂ.
ಫೀಚರ್ಸ್ ಏನು ಗಾಡಿದು?
ಸರ್?
ಫೀಚರ್ಸ್ ಏನು ಗಾಡಿ ಒಳಗಡೆ?
ಸೀಟು.
ಇಲ್ಲ, ಪವರ್ ವಿಂಡೋ ಅದೇನು ಬರಲ್ಲ ಗಾಡಿ?
ಅದ್ರಾಗ ಏನು ನನಗೆ ಅದು ಇಲ್ಲ ಅದು. ಗಾಡಿ ಅಂತೂ ಚೆನ್ನಾಗಿದೆ, ಕಂಡೀಷನ್, MPF engine ಪೂರ್ತಿ.
ಎಸಿನೂ ನಾನ್ ಎಸಿನ ಇದು?
ನಾನ್ AC ಅದು.
ನಾನ್ AC ಬರ್ತದ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ನೀವೇನು ಮಾಡಿಸಿಲ್ವ ಗಾಡಿಗೆ?
ಅದು ಸಾರಿ ಸಾರಿ, ಎಸಿನೂ ಇದೆ ಸರ್, ಎಸಿನೂ ಇದೆ, ಸಾರಿ.
AC ಬರುತ್ತೆ.
ಹ್ಞೂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವ ಗಾಡಿಗೆ?
ನಾನು ಮಸೂತಿಲಿ ಕೂತಿದ್ದು, ನಾನು ಮಸೂತಿ ಗುರುಗಳು, ನಾನು ಒಂದೊತ್ತಿದ್ದೀನಿ. ತೊಗೊಂಡು ಬಂದು 15 ದಿವಸ ಆಯ್ತು. 64,000 ತೊಗೊಂಡು ಬಂದೆ ಅದು.
ಹಾಂ ಹಾಂ
ಆ ತಕ್ಷಣ ಅಲ್ಲಿಗೆ ನಾನು ಸ್ಟೈರಿಂಗ್ ಕವರ್ ಅಂತೆ, ಸ್ಟಿಕ್ಕರ್ ಅಂತೆ, ಬಾಜು ವೀಲ್ ಕವರ್ ಹೆಸರು 4,000 ಖರ್ಚು ಮಾಡಿದ್ದೀನಿ. 70,000 ಬಿತ್ತು.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಪೂರ್ತಿ ಏಳು ಚೆನ್ನಾಗಿದೆ ಅದು. ಅಲ್ಲಿ ಆಯಿಲ್ ಸರ್ವಿಸ್ ಮಾಡಿಸೋ ಎಲ್ಲ ಸೇರಿಸಿ 4,000 ಬಿತ್ತು.
ಎಷ್ಟು ಕೊಡುತ್ತೆ ಮೈಲೇಜ್ ಇದು?
22 ಬರುತ್ತೆ.
22 ಕೊಡುತ್ತೆ.
ಹಾಂ. ಎಲ್ಲ ಡೆಂಟು ಸ್ಕ್ರಾಚ್ ಏನೇನು ಇಲ್ಲ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಬಟ್ ಮುಂದುಗಡೆ ಗ್ಲಾಸ್ ಒಂಚೂರು ಸ್ಕ್ರಾಚ್ ಬಂದಿತ್ತೆ. ನಾನು ತೊಗೊಂಡು ಬಂದ್ರೆ ಹಂಗೆ ಇತ್ತು ಅದು.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಆಮೇಲೆ ಅದು ಮತ್ತೆ ಲೆಫ್ಟ್ ಸೈಡ್ ಗ್ಲಾಸ್ ಇತ್ತಲ್ಲ, ಅದು ಡೋರ್ ಎಳಿತಾ ಇಲ್ಲ ಯಾಕೋ. ಒಂದು ಸ್ವಲ್ಪ ಮಿಷಿನ್ ಏನಾರು ಆಗಿರ್ಬೇಕು ಅದು. ನಾನು ತೋರಿಸ್ಬೇಕಿದ್ದೆ.
ಹ್ಞೂ ಹ್ಞೂ
ಮತ್ತೆ ನಾನು ಅದು ಬಟ್ಟೆ ವ್ಯಾಪಾರ ಮಾಡೋಣ ಅಂತ ಬಂದೆ, ಬಿಸಿಲು ಜಾಸ್ತಿ ಆಯ್ತು, ಮಾಡೋಕ್ಕಾಗಲಿಲ್ಲ ಬಂದತ್ತಿದ್ದು.
ಓಕೆ ಓಕೆ
ಅದು ಬಟ್ಟೆ ಎಲ್ಲ ಹಾಕೋಕ್ಕೂ ಸ್ವಲ್ಪ ಸಡ್ಡ ಆಗಿಬಿಡ್ತು ನನಗೆ ಗಾಡಿ ಅದು. ಓಮಿನಿ ತರೋಣ ಅಂತ. ನಿಮ್ಮ ಚಾನಲ್ ನಾನು ತುಂಬ ಫಾಲೋ ಮಾಡ್ತಾನೆ ಇರ್ತೀನಿ, ಫಾಲೋವರ್ಸ್ ನಾನು ನಿಮ್ಮದು.
ಓಕೆ ಓಕೆ ಇದು ಲೊಕೇಶನ್ ಎಲ್ಲಿದೆ ಗಾಡಿ?
ಹ್ಞೂ ಸರ್, ನಮ್ಮದು ಚಿಕ್ಕಮಗಳೂರು ಡಿಸ್ಟಿಕ್, ತರೀಕೆರೆ ತಾಲೂಕು, ರಿಜಿಸ್ಟ್ರು ಅದೇ ತರೀಕೆರೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾನು 70 ಕೊಟ್ಟಿದ್ದೆ, ಅದಕ್ಕೆ ನೀನು ಏನು ಕಳಿಸಿದ್ರೆ ನೀವು ಅದಕ್ಕೆ ನಾನು
ಈಗ 70,000 ಹೇಳ್ತಿದ್ದೀರಾ?
ನಾನು ತೊಗೊಂಡು ಬಂದಿದ್ದೆ 66, 4,000 ಖರ್ಚು, 70,000 ಬಿತ್ತದು.
ನೀವು ಹೆಚ್ಚು ಕಮ್ಮಿ ಮಾಡ್ತೀರಾ? ಫೈನಲ್ ಇದೆ 70,000?
ಅದು ಬಂದ್ರೆ ನೋಡೋಣ ಸರ್. ಈಗ ನಾನು ಒಂದು 85 90 ಏನು ಹೇಳ್ತಾ ಇಲ್ಲ. ನಾನು ಏನು ತೊಗೊಂಡು ಬಂದೀನಿ, ನಾನು ಒಂದು ಹೊತ್ತಿದ್ದೀನಿ ಮಸೂತಿ ಗುರುಗಳು, ನಾನು ಹಜರತ್ ಮೌಲಾನ ನಾನು.
ಹ್ಞೂ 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 ಅದೊಂದು 70,000 ಹೇಳ್ತೀರಾ, ಒಂದು ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ.
ಹಾಂ.
ಹ್ಞೂ, ಓಕೆ ಓಕೆ, ನಾನು ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್. Okay sir, okay.
Thank you.
ಆಮೇಲೆ ನಿಮ್ಮ ಓಮಿನಿ.